Me in lawyer's character and ಆ ಕ್ಯಾರೆಕ್ಟರ್ನ ಯಾವತ್ತಿದ್ರೂ ಇಷ್ಟಪಡ್ತೀನಿ ಅನ್ನೋದು ಯುದ್ಧಕಾಂಡದಿಂದ ಅದು ನೋಡ್ಕೊಂಡ್ ಬಂದಿರೋಂಥ ವಿಷಯ. ಸೊ ಆ ಲಾಯರ್ ಕೋಟ್ ಹಾಕಿದಾಗಲೇ ನನಗೆ ಅದೊಂಥರ ಕರಿಷ್ಮಾ ಬಂದ್ಬಿಡುತ್ತೆ. ಯಾಕಂದ್ರೆ ವಾದ ಚೆನ್ನಾಗಿ ಮಾಡ್ತೀನಿ ನಾನು ರೆಗ್ಯುಲರ್ ಆಗಿ,
ಇಲ್ಲ, ಎಲ್ಲಿಗೆ ಹಾಕೊಳ್ಳೋ ಲೈಟು?
ಆಯ್ತು.
ವೈಟ್ ವೈಟ್ ಹಾಕೊಳ್ಳೋ.
ಅದರಿಂದ ಅದು ಆ ಕ್ಯಾರೆಕ್ಟರ್ ಬಂದರೆ ಅದೊಂಥರ ಗತ್ತದು.
ಇದು ನಿಮ್ಮ ಲೈಟು
It is ನನಗೆ ಗೊತ್ತಿಲ್ಲದ್ರೆ ಒಂದು ಕರಿಷ್ಮ್ಯಾಟಿಕ್ ಬರುತ್ತೆ ಅದರಲ್ಲಿ. ಗೆಟಪ್ ಹಾಕೊಂಡು ಬರ್ತಿರ್ಬೇಕಾದ್ರೆ lawyer, it is not ordinary character. ಬೇರೆ ಪಾತ್ರ ಮಾಡಿದ್ರು ಲಾಯರ್ ಆಗಲಿ, ಅದು ವಾಕಿಂಗ್ ಸ್ಟೈಲಿಂದ ಹಿಡಿದು, ಕೋರ್ಟ್ ಬಳಸೋ ಸ್ಟೈಲಿಂದ ಹಿಡಿದು, my lord ಅಂತ ಹೇಳೋ ಸ್ಟೈಲಿಂದ ಹಿಡಿದು ಪ್ರತಿಯೊಂದಕ್ಕೂ ಕಣ್ಣಲ್ಲೇ ಆ್ಯಕ್ಟ್ ಮಾಡಬೇಕಾಗುತ್ತೆ.
ಎಲ್ಲ ಹೊಡಿತದೆ, ವೈಟ್ ಹಾಕಿಯಾ? ವೈಟ್ ನಮಗೆ.
You have to ಇವ್ರ ಡೈಲಾಗ್ಸ್ ಏನೋ ಕೊಟ್ಟರು, your eyes has to act most of the time. You have to ಕೋಪ ತೋರಿಸೋ ಅಷ್ಟಲ್ಲೇ ತೋರಿಸ್ಬೇಕಾಯ್ತು. ಅದ್ರಲ್ಲಿ ತುಂಬ ವಿಷಯಗಳು ಅರ್ಥ ಆಗ್ಬೇಕಾಯ್ತು. ಡೈರೆಕ್ಟರ್ ಪಾಪ ಒಂದು ಕಿಲೋಮೀಟರ್ ದೂರ ಕೂತಿದ್ರೆ ಕಣ್ಣು ಕಾಣಿಸ್ತಿಲ್ಲ. ಅಲ್ಲೆಲ್ಲೋ ಕೂತಿರೋರು, ಅಲ್ಲಿಂದ ಆ್ಯಕ್ಷನ್ ನೋಡಿ ಬಚ್ಚಿಕೊಂಡು ಹಿಂಗೆ ಕೂತಿರೋರು. ಅದಕ್ಕೆ ಎಡಿಟಿಂಗ್ ಟೇಬಲಲ್ಲಿ ಎಡಿಟರ್ ಕಾಣಿಸಿರೋದು, ಅವ್ರಿಗೆ ಹೇಳಿರೋದು ಅದು. Okay, everything has taken a good start. Birthday ಅರ್ಥ ಬರೋದು ಹತ್ರ ಬರ್ತಾ ಇದೆ. It has given a good take off, good smiles. How much money they will make and all, I don't know. Okay, as long as they are safe, we are happy, ಅಲ್ವಾ? At at least there is a smile which has started before my birthday. ಅದು ಖುಷಿ ಕೊಟ್ಟಿದೆ.
ಸರ್, ಮೊನ್ನೆ ಅಂದರೆ ಸಂತೋಷ್ ಥಿಯೇಟರ್ ಮುಂದೆ ಕಟೌಟ್ ಶಾರ್ಟ್ಸ್ ಒಳಗೆ ಹೋದಾಗ ಅಲ್ಲಿ ಸ್ಟಾಫ್ ಮಾತಾಡಿದ್ರು, ಈ ಥರದ ಕಟೌಟ್ಸ್ಗಳನ್ನು ರವಿ ಸರ್ ಬೇರೆಯವರಿಗೆ ಸುಮಾರು ಹಾಕ್ಸ್ಕೊಟ್ಟಿದ್ದಾರೆ, ಈ ಥರದ ಕಟೌಟ್ನ ಸ್ಪೆಷಲ್ ಅಂತ ಟ್ರೀಟ್ ಮಾಡಬೇಡಿ, Ravi sir is always special for us ಅಂತ.
ಅವರಿಂದ ತಗೋಪ್ಪ.
ಈ ಕಟೌಟ್ಗಳ ಬಗ್ಗೆ ನಿಮ್ಮ ಫೀಲ್?
ಫಸ್ಟು ಹತ್ತತ್ರ I think ಅರವತ್ತಡಿನ ಎಪ್ಪತ್ತಡಿನ ಪ್ರೇಮ ಮತ್ಸರಗೆ ಅಂಬರೀಷ್ಗೆ ಹಾಕಿದ್ದು ನಾವು, ನಾನು ಪ್ರೊಡ್ಯೂಸರ್ ಆದಾಗ. ಅದೇ ಫಸ್ಟ್ ಬಿಗ್ಗೆಸ್ಟ್ ಕಟ್ಔಟು. ಅದಾದ ಮೇಲೆ ಚಕ್ರವ್ಯೂಹ ಒಂದು ದೊಡ್ಡ ಕಟ್ಔಟ್ ಹಾಕಿದ್ರು. ಪ್ರೇಮ್ ಲೋಕ ರಣಧೀರ ಬಂದಾಗ ಏನಾಯಿತು ಅಂದರೆ, ಯೂಶಲ್ ಆಗಿ ಸ್ಟ್ಯಾಂಡಿಂಗ್ ಫಿಗರ್ ಕಟ್ಔಟ್ ಹಾಕಿ ಅಭ್ಯಾಸ ಎಲ್ಲರಿಗೂ. ನಾವು ಕ್ಲೋಸ್ ಅಪ್ನೇ ಅರವತ್ತಡಿ ಎಂಬತ್ತಡಿ ಕಪಾಲಿ ಥಿಯೇಟ್ರಲ್ಲಿ ಹಾಕ್ತಾ ಹೋದ್ವಿ. ಅಂದರೆ ನನ್ನ ಮನೆ ರಾಜಾಜಿನಗರ್ ಮನೆ ಮಾಡಿ ಮೇಲೆ ನಿಂತ್ಕೊಂಡ್ರೆ ನನಗೆ ಕಪಾಲಿ ಥಿಯೇಟ್ರ್ ಕಟ್ಔಟ್ ಕಾಣಿಸೋದು ಅವತ್ತಿಗೆ. ಅಂದರೆ ಫೇಸೇ ನಿಮಗೆ ಅರವತ್ತಡಿ ಇರೋದು. ಎಸ್ಪೆಷಲಿ ಕಪಾಲಿ ಸಂಧಿಯಲ್ಲಿ ಒಂದು ಜಾಗ ಕಾಣಿಸುತ್ತೆ ನಿಮಗೆ, ಅದಕ್ಕೆ ಯುದ್ಧಕಾಂಡೆಲ್ಲ ನೋಡ್ಬೋದು.
ಅವ
ಅದು ನಮ್ಮ ರಾಜ್ಕಮಲ್ ಆರ್ಟ್ಸ್ ಚಿನ್ನಪ್ಪ ಅಂತ ಅವನು, ಸರ್ ಎಲ್ಲರೂ ಮಾಡ್ತಾರೆ, ನಾವು ಕ್ಲೋಸ್ ಅಪ್ ಮಾಡೋಣ, ಸ್ಟ್ಯಾಂಡಿಂಗ್ ಬೇಡ ಅಂತೇಳಿ. That is where we started cutouts. Cutouts ಅಂತಲ್ಲ, ಕಟೌಟ್ಸು, ಪಬ್ಲಿಸಿಟಿ ಅವೆಲ್ಲ ಏನೇ ಇದ್ರು ಅದು ಶುರು ನಾಂದಿ ಆಡಿದ್ದು ನಾನೇ, ದೊಡ್ಡದಾಗಿ ಆಡಿದ್ದು ನಾನೇ. ಮಾ ಸಿನಿಮಾ ಪ್ರಚಾರ ಮಾಡೋದಲ್ಲ, ಸಿನಿಮಾದಲ್ಲಿ ವಿಚಾರ ಇದ್ದರೆ ಪ್ರಚಾರ ತುಂಬ ಉಪಯೋಗ ಆಗುತ್ತೆ. ಮೈನ್ ಒಳಗಿರ್ಬೇಕು ಕಂಟೆಂಟ್. ಕಂಟೆಂಟ್ ಸ್ಟ್ರಾಂಗ್ ಇದ್ದರೆ ನಾಳೆ ಬೆಳಗ್ಗೆಯಿಂದ ನಮ್ಗೆ ಯಾರಿಗೂ ಕೆಲಸನೇ ಇಲ್ಲ. ಜನ ತೊಗೊಂಡು ಹೋಗ್ಬಿಡ್ತಾನೆ ಸಿನಿಮಾನ, ಎಲ್ಲಿಗೋ ಕರ್ಕೊಂಡು ಹೊರ್ಟೋಗ್ತಾನೆ. ಇದು ನಾವೆಲ್ಲ ನೋಡಿರೋಂಥದ್ದು ಅಲ್ವಾ? ಬಟ್ ಇಲ್ಲೇನಾಗಿದೆ ಅಂದರೆ ಇವತ್ತು ಹೇಳ್ತಾ ಹೋಗ್ಬೇಕು, ಟೂ ಮಚ್ ಆಫ್ ಕಾಂಪಿಟೇಷನ್ ಆಗೋಯ್ತು. ಸ್ವಲ್ಪ ಬನ್ನಿ, ಈ ಥರ ಒಂದು ಸಿನಿಮಾ ಮಾಡಿದ್ದೀವಿ ಅಂತ ಗುರುತಿಸ್ಬೇಕು. ಈ ಥರ ಇದೆ, ಈ ಜೋನರಲ್ಲಿ ಸಿನಿಮಾ ಇದೆ ಅಂತ ಹೇಳ್ಬೇಕು. ಅದಕ್ಕೆ ಆ ಜೋನರಲ್ಲಿ ಇದೆ ಅಂದ ತಕ್ಷಣ ಅದಕ್ಕೆ ಅಂತ ಒಂದು ಆಡಿಯನ್ಸ್ ಬರ್ತಾರೆ. ಒಟ್ಟಲ್ಲಿ ರವಿಚಂದ್ರನ್ಗೆ ಎರಡು ಮುಖ ಶುರು ಆಗಿದೆ ಅಲ್ವಾ? ದೃಶ್ಯ ಆದ್ಮೇಲೆ ಇನ್ನೊಂದು ಮುಖ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆ ಥರ ಥ್ರಿಲ್ಲರು, ಆ ಥರ ಸಿನಿಮಾಗಳು ಬೇಕು ಲೀಗಲ್ ಇದರಲ್ಲಿ. ಇದು ಲೀಗಲ್ ಇದ್ರ ಮೇಲಿರುವಂಥ ಸಿನಿಮಾಗಳು. ಪ್ಲಸ್ ಇವರು ಅದಕ್ಕೆ ಬೇರೆ ಏನೇನೋ ಸೇರಿಸ್ಕೊಂಡಿದ್ದಾರೆ, ಆಯಾಮ ತುಂಬ ಸೇರಿಸ್ಕೊಂಡಿದ್ದಾರೆ. ಸೊಸೈಟಿಯಲ್ಲಿ ನಡೆದನ್ನೆಲ್ಲ ಸೇರಿಸಿ ಒಂದು ಸಿನಿಮಾದಲ್ಲಿ ನನ್ನ ಮೂಲಕ ಹೇಳ್ಬೇಕು ಅನ್ನೋದು ಗುರುರಾಜ್ ಆಸೆ ಅದು ಫಸ್ಟಿಂದ. ನಾನು ಇದು ಕೊಟ್ಟಾಗಲ್ಲ ಈ ಕೇಸ್ಗಳನ್ನ ನಾನು ಹೇಳಿ ಏನು ಮಾಡ್ಬೇಕ್ರಿ ಅಂತಿದ್ದೆ. ಇಲ್ಲ, ಅದು ನಿಮ್ಮ ಬಾಯಲ್ಲಿ ಹೇಳ್ಬೇಕು, ಜನಕ್ಕೆ ತಲುಪಬೇಕು ಅನ್ನೋದು ಅವ್ರ ಆಸೆ ಇತ್ತು.
ಈಗ ಕೈ ತೆಗಿ ರಾಜ.
ಅದು ತಲುಪಿದ್ದೀನಿ, ತಲುಪಿಸಿದ್ದೀನಿ ಅಂದರೆ ಅವ್ರು ಖುಷಿಯಾಗಿದೆ ಅಂದರೆ ನನ್ನ ಪರ್ಫಾರ್ಮೆನ್ಸ್ ಕಿಟ್ಟಿದೆ ಅಂತ ಆಯಿತು.
ಇನ್ನೊಂದು ವೈಟ್ ಹಾಕ್ಬಿಡಿ ಸರಿ.
ಅದು ಮೇಜರ್ ಕೆಲಸ. ಸಿ ಫೈನಲಿ ನಾವು ಮಾಡೋ ಕೆಲಸ ಶ್ರದ್ಧೆಯಿಂದ ಆನೆಸ್ಟಾಗಿ ಮಾಡ್ಬಿಟ್ಟು ಹೊರಟೋಗ್ತೀವಿ ಅಲ್ವಾ? That is, if he satisfied, I am happy, that's all. ಅದು that is my job. ಇವಾಗ ನೀವು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದೀರಾ ಅಂದರೆ ಅದು ನನ್ನ ಕೆಲಸ ಅದು ಅಲ್ವಾ? ಇಷ್ಟು ವರ್ಷ ಇದ್ಬಿಟ್ಟು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದೆ ಅಂತ ಕೇಳಿಸ್ಕೊಳ್ಳೋದೇ ತಪ್ಪು ನಾನು ಅಲ್ವಾ? ಇಷ್ಟು ವರ್ಷ ಇದ್ದೀವಿ, ನಮ್ಮ ಕೆಲಸ ಅಲ್ಲಿ ಸ್ಕ್ರೀನ್ ಮುಂದೆ ಬಂದ್ಮೇಲೆ we do our job. ಇವರಾಗಲಿ ನಾವಾಗಲಿ we come there, we give our full. ನಮಗೆ ಸೀನ್ ಇಷ್ಟ ಆಗಲಿ ಇಷ್ಟ ಆಗದೆ ಇರಲಿ, ಅದು ಇಂಪಾರ್ಟೆಂಟ್. ಒಬ್ಬ ಡೈರೆಕ್ಟರ್ಗೆ ಅಲ್ಲಿ ಏನು ಬೇಕು, ನೀನು ಹಿಂಗೆ ಮಾಡಬೇಕು ಅಂತ ನಾವು ಅದು ಮಾಡ್ಕೊಟ್ಟು ಹೋಗೋದು ನಮ್ಮ ಕೆಲಸ. ಡೈರೆಕ್ಟರ್ ಖುಷಿ ಆದ್ರೆ we are happy. Edit editing ಮೇಲೆ ಖುಷಿ ಆದ್ರೆ we are happy, yes you done your job. ನಾವು ಅವ್ರ ತಲೆಗೆ ಅವ್ರ ಮನಸ್ಸಿಗೆ ತಲುಪಿದ್ರೆ ಜನಕ್ಕೆ ತಲುಪ್ತೀವಿ ಅನ್ನೋದು ಸುಲಭ. ಅದು ತಲುಪಿದೆ ಇವತ್ತು, ಅದು ಇವತ್ತು ಮನಸ್ಸು ತಾಕಿದೆ ಅಷ್ಟಷ್ಟು ಜನಕ್ಕೆ ಅಲ್ಲಿ ತಲುಪಿದೆ. ನೋಡೋಣ ಇನ್ನು ಎಷ್ಟು ದೂರ ಕರ್ಕೊಂಡು ಹೋಗ್ತಾರೆ ನೋಡೋಣ.
ಸರ್, ನಾನು ಅಂದರೆ ಜಜ್ಮೆಂಟಲ್ಲಿ ರವಿ ಸರ್ ಲಾಯರು ಅಂತ ನಾನು ಸುಮ್ಮನೆ ಒಂದು ಕೊಟ್ಟಾಗ ನೀವು ಇದನ್ನು ಮಾತ್ರ ಮಾತಾಡ್ತೀಯಾ, ಯುದ್ಧಕಾಂಡ, ಈವನ್ ರೀಸೆಂಟ್ ದಶರಥ ಸರ್, ಆ ಸಿನಿಮಾದ ಒಂದೊಂದು ಸೀನ್ ಕೂಡ ಜನ ಕನೆಕ್ಟಿವಿಟಿ ಫ್ಯಾಕ್ಟರ್ನ ಮಿಸ್ ಮಾಡಿ ಹೇಳ್ತಾರೆ.
ಒಂಚೂರು ಹಿಂದೆ ಬರೋಕ್ಕಿಲ್ಲಮ್ಮ,
ಈ ಕನೆಕ್ಟಿವಿಟಿ ವಿತ್ ಸ್ಟಾರ್ಸ್ ಇದನ್ನ ಹೇಗೆ ಡಿಸ್ಕ್ರೈಬ್ ಮಾಡ್ತೀವಿ ಸರ್?
ಈ ಕಡೆ ಬಾಪ ರಾಜ.
ಅದು ಜನ ಒಂದು ಸಿನಿಮಾ ಪಾತ್ರ ತಲೆಯಲ್ಲಿ ಉಳ್ಕೊಂಡ್ಬಿಟ್ರೆ ಅದು ಹಂಗೆ ಉಳ್ಕೊಂಡ್ರೆ ಯುದ್ಧಕಾಂಡ ಇವತ್ತಿಗೂ ಮರೆಯಲ್ಲ ಅಂದರೆ ಆ ಒಂದು ಕೋರ್ಟ್ ಸೀನ್ ಮರೆಯಲ್ಲ ಯಾರು ಇವತ್ತು.
ಹ್ಯಾಟ್ ಒಂಚೂರು ಹಿಂದೆ ಬಾ.
ಬ್ರಹ್ಮ ವಿಷ್ಣು ಮಹೇಶ್ವರದಲ್ಲಿ ಮಾಡಿರೋ ಕಾಮಿಡಿ ಸೀನ್ ಮರೆಯೋದಿಲ್ಲ ಇವತ್ತು. ಇವ್ರು ಪಾಪ ಇವ್ರು ಕಾಮಿಡಿ ಟೇಸ್ಟ್ ಇರಲಿಲ್ಲ ಅವ್ರಿಗೆ, ಅದೇ ಪ್ರಾಬ್ಲಮ್ ಆಗಿತ್ತು. ಸ್ವಲ್ಪ ಕಾಮಿಡಿ ಕೊಟ್ಬಿಟ್ಟಿದ್ರೆ ಇನ್ನೊಂದು ಕೋಟ್ ಇಟ್ಕೊಂಡು ಆಟ ಆಡ್ಬೋದಾಗಿತ್ತು ಅಲ್ವಾ? ಅವ್ರು ಇಟ್ಕೊಂಡ್ರೆ ಸೀರಿಯಸ್ ಮ್ಯಾಟ್ರು, ಅವ್ರೊಂದು ರೂಪವನ್ನು ಇಟ್ಕೊಂಡು ಬಿಡಲೇ ಇಲ್ಲ ಕೊನೆಯವರೆಗೂ. ನಾನೇನು ಮಾಡಲಿ, ರೂಪನ ಅವ್ರು ಇಟ್ಕೊಂಡ್ರು, ನಮ್ಮ ಕೈ ರೂಪ ಅಲ್ವಾ? ಸೊ ಅವ್ರಿಗೆ ಅವ್ರಿಗೆ ಇದ್ದ ಆಸೆಗಳಲ್ಲ. ಆ್ಯಕ್ಚುಲಾಗಿ ಏನಂದ್ರೆ, ನೀವು ನನ್ನ ಜಾಗದಲ್ಲಿ ಆ್ಯಕ್ಟಲ್ಲಿ ಆಗಿ ಪರ್ಫಾರ್ಮೆನ್ಸ್ ನಂದು ಗೆಟಪ್ ಇರಬೇಕಾಗಿದ್ದಲ್ಲ ಅವ್ರಿಗೆ ಗುರುರಾಜ.
ಹ್ಯಾಟ್ ಒಂಚೂರು
ಅವ್ರಿಗೆ ಎಷ್ಟು ಆಸೆ ಇದೆ ಸಿನಿಮಾ ಮೇಲೆ ಅನ್ನೋದಕ್ಕೆ ನನ್ನ ಪಾತ್ರ ಡಬ್ಬಿಂಗ್ ಮಾಡಿಟ್ಟಿದ್ರು ಅವರು.
ರವೀಣ ಹಿಂದೆ.
ಅವಾಗ ನೋಡ್ಕೊಳ್ಳಿ ಅವ್ರು ಏನು ಆಸೆ ಪಟ್ಟು ಮಾಡಿರ್ಬೋದು ಅಂತ. ಬಟ್ ಆ ಥರ ಡಬ್ ಮಾಡಿಬಿಟ್ರೆ ನಾನು ನಿಮ್ಮ ಮನೆ ಕಳಿಸ್ಬಿಡ್ತಿದ್ರಿ ಇವತ್ತು, ಸಾಕು ಸರ್.